ಉದನೂರು ಗ್ರಾಮದಲ್ಲಿ ಹೆಚ್ಚಾದ ಬೀದಿ ನಾಯಿಗಳ ಹಾವಳಿ. ಪಾಲಿಕೆಯ ವಿರುದ್ಧ ಆಕ್ರೋಶಗೊಂಡು ಗ್ರಾಮಸ್ಥರಿಂದ ಪ್ರತಿಭಟನೆ. ಪಾಲಿಕೆಯಿಂದ ನಾಯಿಗಳನ್ನ ಟೆಂಟ್ಗೆ ತಂದು ಬಿಡುವ ಪರಿಪಾಠ. ಎಸ್, ಕಲಬುರಗಿ ಮಹಾನಗರ ಪಾಲಿಕೆಯಿಂದ ಹೊರವಲಯದಲ್ಲಿರುವ ಟೆಂಟ್ಗೆ ಸುಮಾರು ಹದಿನೈದು ವರ್ಷಗಳಿಂದಲೂ ಬೀದಿ ನಾಯಿಗಳನ್ನ ತಂದು ಬಿಡುತ್ತಿದ್ದು, ಇದರಿಂದ ಉದನೂರು ಗ್ರಾಮಸ್ಥರು ನಾಯಿಗಳ ಉಪಟಳಕ್ಕೆ ಬೇಸತ್ತು ಬೀದಿ ನಾಯಿಗಳನ್ನ ಕೂಡಲೇ ಸ್ಥಳಾಂತರಿಸುವಂತೆ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಗ್ರಾಮಸ್ಥರು ಮಾತನಾಡಿ, ಬೀದಿ ನಾಯಿಗಳು ಕುರಿ ಹಾಗೂ ಮನುಷ್ಯರ ಮೇಲೆ ಹಲವು ಬಾರಿ ಮಾರಣಾಂತಿಕ ದಾಳಿ ಮಾಡಿದ್ದು, ಗ್ರಾಮಸ್ಥರು ಭಯಭೀತರಾಗಿ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಮನವಿ ಸಲ್ಲಿಸಿದರೂ ಸಹ ಸ್ಪಂದಿಸುತ್ತಿಲ್ಲ. ನಮಗೆ ನ್ಯಾಯ ಸಿಗುವವರೆಗೂ ನಾವು ಬಿಡುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮಂದಿ ಕಚ್ಚುದು, ಶಾಲೆ ಮಕ್ಳು ಹೋಗ್ಲಿಕ್ಕ ಬರ್ಲಿಕ್ಕ ಬಹಳ ತ್ರಾಸ ಅದ. ಅದ್ರಾಗ ಈಗ ಯಾರ ಬಲ್ಲಿ ಮನೆಯಲ್ಲಿ ಟಾಯ್ಲೆಟ್ ಇಲ್ಲ, ಎಲ್ಲ ಹೊರಗೆ ಹೋಗ್ಬೇಕು. ಹೋಗ್ಲಿಕ್ಕನು ಯಾರು ಹೊರಗೆ ಹೋಗ್ಲಿಕ್ಕ ಅಂಜ್ಲತ್ತಾರ. ಅಂತ ಪರಿ ನಾಯಿ ಬಿಟ್ರ. ಇಲ್ಲೇ ಒಂದು ಲಾರಿ ತಂದಿಟ್ಟಾರ ಸರ್ ನೋಡ್ರಿ. ಬೇಕಾದ್ರೆ ನಿಮ್ಗೆ ಆ ನಾಯಿಗಳು ಓಡಾಡೋದು ವಿಡಿಯೋನು ಅದಾವ ನಮ್ಮಲ್ಲಿ. ಅವೆಲ್ಲಾ ನಿಮ್ಗೆ ವಿಡಿಯೋ ಹಾಕ್ತಿವಿ. ನಮಗ್ ಏನು ಇದು ಇಲ್ಲಿ ನಾಯಿ ಹೊಟ್ಟೆ ತರಬಾರ್ದ್ರಿ. ಇಲ್ಲಿ ನಾಯಿ ಶೆಡ್ ಅದ, ಅದು ಇವತ್ ಇವತ್ತಿಂದ ಇವತ್ತಿ ಕ್ಲೀನ್ ಆಗ್ಬೇಕದ. ಇಲ್ಲಿ ಅವು ಎಷ್ಟು ನಾಯಿ ಅವ ಹೊಲ್ದಾಗ ಅಷ್ಟು ನಾಯಿ ಹಿಡ್ದಿ ಒಯ್ಬೇಕು. ಈ ಕಾರ್ಪೊರೇಷನ್ ಡಿ ಸಿ ಬರ್ಬೇಕು, ಇಲ್ಲ ಎಮ್ ಎಲ್ ಎ ಯಾರ್ ಬರ್ತಾರೋ ಬರ್ಲಿ, ನಾವ್ ಇಟ್ಟೆ ಕುಂದಿರ್ತೀವಿ. ಅದು ಆಗತ್ತನ ನಾವ್ ಎದ್ದ್ ಹೇಳಲ್ಲ.
ಇದ್ದ ರಾತ್ರಿ ನಾಯಿಗಳಿಗೆ ಮಾಂಸ ಹಾಕಿ ಕುರಿಗಳು ಕಳ್ ಮಾಡ್ಕೊಂಡು ಹೋಗುವಂತ ಸಂದರ್ಭ ಈ ಊರಾಗ ಆಗ್ಯದ ಸರ್. ಆದ್ರೆ ಇದಕ್ ಯಾರ್ ಜವಾಬ್ದಾರಿ? ಈಗ ಎಲ್ಲರ ಹೊಲಕ್ ನಾವ್ ಬಿತ್ತನೆ ಮಾಡ್ಬೇಕ ರೈತರಂತೇಳಿ ರೊಟ್ಟಿ ಕಟ್ಕೊಂಡು ಹೋದ್ರ ಕೈದಾಗಿ ಕಸ್ಕೊಂಡ್ ತಿನ್ಲಿಕತ್ತಾವ ಸರ್.
ಅಲ್ಲ, ನಾಯಿ ಇಲ್ಲಿ ಯಾಕೆ ತಂದ್ ಬಿಡ್ತಿದ್ದಾರೆ ಸರ್ ಅವರು?
ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಸರ್, ಏನಿಲ್ಲ ಸರ್,
ಅಲ್ಲ, ಇಲ್ಲಿ ಒಂದು ಗ್ರಾಮದ ಇಲ್ಲಿ ಮಕ್ಕಳು ಇರ್ತಾರೆ, ಇಲ್ಲೂ ಜನ ಇರ್ತಾರ. ಮತ್ತೆ ಇಲ್ಲಿ ಊರಲ್ಲಿ ಬಿಟ್ರೆ ಮತ್ತೆ ಅವರಿಗೆಲ್ಲ ಹಾನಿ ಆಗ್ತದಲ್ಲ.
ಏನಿಲ್ಲ ಸರ್. ಅವ್ರಿಗೆ ಏನ ನಾಚಿಕೆ ಮಾನ ಮರ್ಯಾದೆ ಯಾರು ಏನ್ ತಲಿ ಸುತ್ಕೊಂಡು ಇವತ್ ನಮ್ ಊರಿಗೆ ತಂದ್ ಬೀಳತ್ತಾರ ಸರ್.
ಈಗ ನೀವು.
ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟ
ಹೇಳ್ತಾರ್ರಿ.
ಸುಪ್ರೀಂ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟದ ಏನಂತಂದ್ರೆ, ಎಲ್ಲೂ ಊರಾಗ ಎಲ್ಲೂ ನಾಯಿಗಳು ಕಾಣಬಾರ್ದು ಇವತ್ಲಿಂದ. ಯಾಕಂದ್ರೆ ಇದು ನಾವು ಬರೀ ಇದು ನಮ್ ಕರ್ನಾಟಕ ಒಂದೇ ಪ್ರಾಬ್ಲಮ್, ಇಡೀ ಇಂಡಿಯಾದ ಪ್ರಾಬ್ಲಮ್ ಇದೆ ಕಡೆದು.
ಆ, ಅಲ್ಲಿಂದ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಿ ಮನೆಯಲ್ಲಿಂದ ಸ್ಟಾರ್ಟ್ ಎಲ್ಲಾ ಡಿಪಾರ್ಟ್ಮೆಂಟ್ ಒಂದು ಜವಾಬ್ದಾರಿ ಕೊಟ್ಟಿದೆ ಸರ್. ಎಲ್ಲಾ ಡಿಪಾರ್ಟ್ಮೆಂಟ್ ಕೂಡ ಇಲ್ಲಿ ಯಾವ್ದು ಬೀದಿ ನಾಯಿಗಳು ಇರ್ಲಾರ್ದಂಗ ಒಂದ್ ಕಡೆ ಒಂದ್ ಪ್ಲೇಸ್ ನಲ್ಲಿ ಇದು ಮಾಡಂಗ ಆ, ವ್ಯವಸ್ಥೆ ಮಾಡ್ರಿ ಅಂತ ಹೇಳಿ ಮೊನ್ನೆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷರಲ್ಲಿ ಕೂಡ ಮೀಟಿಂಗ್ ಆಗಿದೆ ಸರ್. ಆ ಮೀಟಿಂಗ್ ಆದ್ಮೇಲೆ ಅದ್ರ ಪ್ರಕಾರ ಸುಪ್ರೀಂ ಕೋರ್ಟ್ ಏನ್ ಡೈರೆಕ್ಷನ್ ಹೇಳುತ್ತೆ ಅದ್ರ ಪ್ರಕಾರ ಮಾಡ್ಬಿಟ್ಟು ಈಗ ಇಲ್ಲಿಂದ ಶಿಫ್ಟ್ ಆ ಕಡೆ ಮಾಡ್ಬೇಕು. ಸೊ ಕೆ ಕೆ ಆರ್ ಡಬ್ಲ್ಯೂಯಿಂದ ಒಂದು ನಾಲ್ಕು ಕೋಟಿ ಇದಾಗಿತ್ತಲ್ಲ, ಅಲ್ಲಿ ಕನ್ಸ್ಟ್ರಕ್ಷನ್ ಆಗ್ಬೇಕು. ಅಲ್ಲಿವರೆಗೂ ಫಾರ್ ಟೈಮ್ ಬೀಯಿಂಗ್ ಮಾಡ ಅಂತೇಳಿ ನಮ್ಮ ಆಯುಕ್ತರೇ ಹೇಳಿದ್ರು. ಆಯುಕ್ತರೇ ನಮ್ಮ ಸರ್ಕಾರದಿಂದ ಇದಾಗಿದೆ ಸರ್. ಅದಕ್ಕೆ ಫಾರ್ ಟೈಮ್ ಬೀಯಿಂಗ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ ಸರ್. ಅದು ಸ್ಟಾರ್ಟ್ ಆಗಿದೆ ಎರಡು ದಿವಸ ಆಯ್ತು ಸರ್. ಅದಕ್ಕೆ ನಾವು ಮೊನ್ನೆ ಏನ್ ಮಾಡಿದ್ವಿ, ಪೂರಾ ಇಡೀ ಈ ಉದ್ನೂರು ಗ್ರಾಮದಲ್ಲಿ ಯಾವ್ದು ನಾಯಿಗಳು ಇರ್ಲಾರ್ದಂಗ, ಹೊಲ್ದಾಗನು ಯಾವ್ದು ನಾಯಿ ಸಿಗ್ಲಾರ್ದಂಗ ಎಲ್ಲರಿಗೂ ಅದು ಕ್ಲೀನ್ ಮಾಡ್ರಿ ಅಂತೇಳಿ ನಾವು ಹೇಳಿದ್ವಿ ಸರ್.